ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಲ್ಲೆ ಆಲಂಗಿಸಿ ಅಳುವ ತೆರದಿ ಮುಗ್ಧತೆ ಬಂದವು. ನಲ್ಲೆ ಆಲಂಗಿಸಿ ಅಳುವ ತೆರದೆ ಮುಗ್ಧತೆ ಬಂದವು, ಮಲ್ಲೆ ಘಮಿಸಿ ಸೌರಭಾಸೂಸಿ ಸೆಳೆತ ಪ್ರತಿಕ್ಷಣವು, ಎಲ್ಲೆಯೊಂದಿರಲುಂಟೆ ನಿಜದೊಲವು ಅನುಬಂಧವು. ನಲ್ಲೆ ಆಲಂಗಿಸಿ ಅಳುವ ತೆರದಿ ಮುಗ್ಧತೆ ಬಂದವು, ಮಲ್ಲೆ ಘಮಿಸಿ ಸೌರಭಾಸೂಸಿ ಸೆಳೆತ ಪ್ರತಿಕ್ಷಣವು, ಎಲ್ಲೆಯೊಂದಿರಲುಂಟೆ ನಿಜದೊಲುವನುಬಂಧವು. ಹೇಗೆ ಮರೆಯಲಿ ಹೇಳು ಹಂಚಿ ತಿನ್ನುವ ಆನಂದವು, ಹೇಗೆ ಬಣ್ಣಿಸಲದ ಮಧುರತೆಯ ಮಹೋನ್ನತವು, ಹೇಗೆ ದೂರ ಕಣ್ಣಲ್ಲಿದೆ ಪ್ರತಿಬಿಂಬ ನವಪಲ್ಲವವು. ಹೇಗೆ ಮರೆಯಲಿ ಹೇಳು ಹಂಚಿ ತಿನ್ನುವ ಆನಂದವು, ಹೇಗೆ ಬಣ್ಣಿಸಲದ ಮಧುರತೆಯ ಮಹೋನ್ನತವು, ಹೇಗೆ ದೂರ ಕಣ್ಣಲ್ಲಿದೆ ಪ್ರತಿಬಿಂಬ ನವಪಲ್ಲವವು, ನವಪಲ್ಲವವು. ನಲ್ಲೇ ಆಲಂಗಿಸಿ ಅಳುವ ತೆರದಿ ಮುಗ್ಧತೆ ಬಂದವು, ಮಲ್ಲೆ ಘಮಿಸಿ ಸೌರಭ ಸೂಸಿ ಸೆಳೆತ ಪ್ರತಿಕ್ಷಣವು, ಎಲ್ಲೆಯೊಂದಿರಲುಂಟೆ ನಿಜದೊಲವ ಅನುಬಂಧವು. ಬರುವೆನೆಂಬ ಭರವಸೆ ಒಂದೇ ವಿಧಿಯ ಆಟವು, ತರುಲತೆಗಳರಳಿ ನಕ್ಕಂತೆ ಭ್ರಮೆ ಯಾವ ಸೂತ್ರವು, ಕರುಣೆಯರಿಯದ ಜಗದಾಟ ನಮದು ಪಾತ್ರವು. ಬರುವೆನೆಂಬ ಭರವಸೆ ಒಂದೇ ವಿಧಿಯ ಆಟವು, ತರುಲತೆಗಳರಳಿ ನಕ್ಕಂತೆ ಭ್ರಮೆ ಯಾವ ಸೂತ್ರವು, ಕರುಣೆಯರಿಯದ ಜಗದಾಟ ನಮದು ಪಾತ್ರವು. ನಲ್ಲೆ ಆಲಂಗಿಸಿ ಅಳುವ ತೆರದಿ ಮುಗ್ಧತೆ ಬಂಧವು, ಮಲ್ಲೆ ಘಮಿಸಿ ಸೌರಭಾಸೂಸಿ ಸೆಳೆತ ಪ್ರತಿಕ್ಷಣವು, ಎಲ್ಲೆಯೊಂದಿರಲುಂಟೆ ನಿಜದೊಲುವ ಅನುಬಂಧವು. ಬಾಚಿ ಬಿಗಿದಪ್ಪಿ ಸಾಂತ್ವಾನಿಸಿರಲು ಮರೆನೋವು, ಚಾಚಿ ಕೈ ಹೃದಯ ತೆರೆದು ದುಃಖಿಸಿ ಸಾಂತ್ವನವು. ಆಚೀಚಿನ ಕೆಟ್ಟ ಕಂಗಳ ಹಿರಿತ ತಾಳ್ಮೆ ಸಹಿಸಿ ಎಲ್ಲವೂ. ಬಾಚಿ ಬಿಗಿದಪ್ಪಿ ಸಾಂತ್ವಾನಿಸಿರಲು ಮರೆನೋವು, ಚಾಚಿ ಕೈ ಹೃದಯ ತೆರೆದು ದುಃಖಿಸಿ ಸಾಂತ್ವನವು. ಆಚೀಚಿನ ಕೆಟ್ಟ ಕಂಗಳ ಹಿರಿತ ತಾಳ್ಮೆ ಸಹಿಸಿ ಎಲ್ಲವೂ. ನಲ್ಲೇ ಆಲಂಗಿಸಿ ಅಳುವ ತೆರದಿ ಮುಗ್ಧತೆ ಬಂಧವು, ಮಲ್ಲೆ ಘಮಿಸಿ ಸೌರಭ ಸೂಸಿ ಸೆಳೆತ ಪ್ರತಿಕ್ಷಣವು, ಎಲ್ಲೆಯೊಂದಿರಲುಂಟೇ ನಿಜದೊಲುವ ಅನುಬಂಧವು, ನಿಜದೊಲವ ಅನುಬಂಧವು. ಹಲವು ತಡೆಗೋಡೆಗಳ ದಾಟಿ ಉಳಿದ ಪ್ರೇಮವು, ನಲವೆಲ್ಲ ನಿನಗಿರಲೆಂಬ ಹೆಬ್ಬಯಕೆ ಅನುಗಾಲವು. ಬಲಗೊಡೆ ಭಾಗ್ಯ ಬಾಗಿಲ ತೆರೆದು ಘಮಘಮವು. ಹಲವು ತಡೆಗೋಡೆಗಳ ದಾಟಿ ಉಳಿದ ಪ್ರೇಮವು, ನಲವೆಲ್ಲ ನಿನಗಿರಲೆಂಬ ಹೆಬ್ಬಯಕೆ ಅನುಗಾಲವು. ಬಲಗೊಡೆ ಭಾಗ್ಯ ಬಾಗಿಲ ತೆರೆದು ಘಮಘಮವು, ಬಾಗಿಲ ತೆರೆದು ಘಮಘಮವು. ನಲ್ಲೇ ಆಲಂಗಿಸಿ ಅಳುವ ತೆರದಿ ಮುಗ್ಧತೆ ಬಂದವು, ಮಲ್ಲೆ ಗಮಿಸಿ ಸೌರಭ ಸೂಸಿ ಸೆಳೆತ ಪ್ರತಿಕ್ಷಣವು, ಎಲ್ಲೆಯೊಂದಿರಲುಂಟೆ ನಿಜದೊಲವ ಅನುಬಂಧವು. ನಮಸ್ಕಾರ.